ಅಣ್ಣ ನಮಸ್ಕಾರ ಎಲ್ಲರಿಗೂ. ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಮೆಟ್ರೋಗೆ ಒಂದು ಬಾಡಿಗೆ ಸಿಕ್ಕಿದೆ, ತೋರಿಸ್ತೀನಿ. ಅವ್ರ ಜೊ ಅವ್ರ ಹಿಂದ್ಗಡೆ ಕೂತಿರ್ತಾರೆ, ಮಾತಾಡೋಕ್ಕಾಗಲ್ಲ ನನಗೆ, ಆದರೂ ನಾನು ವಿಡಿಯೋ ತೋರಿಸ್ತೇನೆ ನಿಮಗೆ ಹೇಗೆ ಅಂತ. ಬನ್ನಿ ನೋಡೋಣ ವಿಡಿಯೋನ.
ಇದೆ ನನ್ನ ಆಫೀಸು ಜಿಗಣಿ.
ಹಾಂ ಹಾಂ ಹಾಂ
ನನಗೆ ವರ್ಕ್ ಫ್ರಮ್ ಹೋಮ್ ಇರುತ್ತೆ. ಇದು ಪಿ ಎಫ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಪ್ರಿಯಸ್ ಕಂಪನಿ ಇದೆಲ್ಲ ಸೈನ್ ಕೊಡ್ತಿದ್ದೇನೆ.
ಓ
ಈ ಕಂಪನಿ ನಾನು ಕೆಲಸ ಮಾಡೋದು ಸ್ಟಾರ್ಟಿಂಗ್ ಇಂದ.
ಹಾಂ
ಸೊ ಪಿ ಎಫ್ ಇಶ್ಯೂಸ್ ಸ್ವಲ್ಪ ನೇಮ್ದು ಏನೋ ಕರೆಕ್ಷನ್ ಇದೆ ಅದಕ್ಕೆ.
ಹಾಂ ಓ
ನಂದು ವರ್ಕ್ ಫ್ರಮ್ ಹೋಮ್ ಇದೆ ಇದೆ.
ಹಾಂ
ಮಧ್ಯಾಹ್ನ ಮೇಲೆ ಲಾಗಿನ್ ಬರೋದು ನನಗೆ.
ಓ ಅದರಿಂದ ಪರವಾಗಿಲ್ಲ, ಮನೇಲೇ ಮಾಡೋದ್ರಿಂದ ಅಲ್ವಾ?
ಹಾ ಹಾ
ಏನಂದ್ರೆ ಟ್ರಾಫಿಕಲ್ಲಿ ಹೋಗಿ ಬರೋದು. ತುಂಬ ದಿನದೊಂದು ಆಸೆ ಇತ್ತು ಈ ಬ್ರಿಡ್ಜನ್ನ ಏನಾದ್ರು ಮಾಡಿ ತೋರಿಸ್ಬೇಕು ನಿಮಗೆ ಅಂತ. ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಇವಾಗ.
ಸೈನ್ ಒಂದು ಫೋಟೋ ಕಾಪಿ ತಗೊಂಡ್ಬರ್ತೇನೆ.
ಹಾಂ ಸರಿ ಅಕ್ಕ, ಏನಕ್ಕೆ ತೋರಿಸ್ಬೇಕು ಅಂದ್ರೆ ಸುಮಾರು ದಿನದ ಎಷ್ಟೋ ದಿನದ ಆಯ್ತು ನಾನು ಇದನ್ನ ತೋರಿಸ್ಬೇಕು ತೋರಿಸ್ಬೇಕು ಈ ಬ್ರಿಡ್ಜನ್ನು. ಇದು ಕೆ ಆರ್ ಪುರ ಹತ್ರ ಇರೋದು ಬಂದ್ಬಿಟ್ಟು ಅದಕ್ಕೆ ತೋರಿಸ್ತಾರ. ಸುಮಾರು ದಿನದ ಒಂದು ಆಸೆ ಇತ್ತು, ಅದನ್ನ ಹೆಂಗಾರು ಮಾಡಿ ತೋರಿಸ್ಲೇಬೇಕು ಅಂತ, ಅದಕ್ಕೆ ತೋರಿಸಿರೋ ನಾನು. ಅದು ಮುಂದೆ ಹೋದ್ರೆ ಕೆ ಆರ್ ಪುರ ರೈಲ್ವೆ ಸ್ಟೇಷನ್ ಅದು. ಇಲ್ಲಿ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲೊಂದು ಆಫೀಸ್ ಇದೆ. ಈ ಆಫೀಸಲ್ಲಿ ಒಬ್ಬರನ್ನ ಕರ್ಕೊಂಬಂದಿನಿ, ಒಂದು ಆಫೀಸ್ ಇದೆ, ಅಲ್ಲೇ ಕರ್ಕೊಂಬಂದಿರೋದು ನಾನು.
ಇದು ಯಾವ ಏರಿಯಾ ಅಂತ ಕೇಳಿದ್ರೆ ಇದು ಇಂದಿರಾನಗರ. ಇಂದಿರಾನಗರ ಎಲ್ಲಿದ್ದೀನಿ ಅಂದ್ರೆ ಡಿಪ್ಸಂದ್ರ ರೋಡಿಂದ ಒಳಗಡೆ ಬಂದೆ. ಇದು ಈ ಕಡೆ ತಗೊಂಡ್ರೆ ಜೀವ ಭೀಮಾ ನಗರ ಕಡೆ ಹೋಯ್ತದೆ. ಯಾರೋ ಒಬ್ಳು ಪುಣ್ಯಾತ್ಮಳು ಬಂದ್ಲು, ಒಂದು ಇನ್ನೂರು ರೂಪಾಯಿ ಬಾಡಿಗೆ ಊಬರಲ್ಲಿ ಆಯ್ತು. ಇದು ಯಾವ ಸಿಗ್ನಲ್ ಕೇಳಿದ್ರೆ ಇಂದಿರಾನಗರ ಬಿ ಎಸ್. ಇದು ಸ್ಟ್ರೈಟ್ ಹೋಗ್ಬಿಟ್ರೆ ಎನ್ ಜಿ ಎಫ್ ಸಿಗ್ನಲ್ ಹತ್ರ ಹೋಯ್ತದ. ಇದೆಲ್ಲ ಡಿಪ್ಸಂದ್ರ ರೈಟ್ ತಗೊಂಡ್ರೆ ಡಿಪ್ಸಂದ್ರ ಹೋಗೋದು. ಬಟ್ ಇದು ಈ ಕಡೆ ರೈಟ್ಗೆ ಹೋಗ್ಬಿಟ್ರೆ ಇದು ಡಿಪ್ಸಂದ್ರ ಕಡೆ ಹೋಗ್ಬಿಡ್ತದೆ. ಇದು ಮುಂದೆ ಹೋದ್ರೆ ಚಿನ್ಮಯ ಹಾಸ್ಪಿಟಲ್. ಅಲ್ಲಿಂದ ಇಲ್ಲಿ ಗಂಟೆ ಖಾಲಿ ಹೊಡ್ಕೊಂಡ್ ಬಂದೆ, ಯಾರೂ ಸಿಗ್ತೇನೆ. ಸರಿ, ಇವಾಗ ಹೆಂಗಿದ್ರು ಬೈಪನಹಳ್ಳಿ ಮೆಟ್ರೋ ಹತ್ರ ಹೋಗೋಣ, ಅಲ್ಲಿ ಯಾರಾದ್ರೂ ಸಿಗ್ಬೋದು ಅಲ್ವಾ? ಅಷ್ಟು ಹೊಟ್ಟೆ ಹಸಿತಿದೆ, ಊಟ ಮಾಡಬಾರ್ದು. ಅದೇನೋ ಗೊತ್ತಿಲ್ಲ, ಒಂದೂವರೆ ಆದ್ರೆ ನನಗೆ ಹೊಟ್ಟೆ ಹಸಿಗೆ ಸ್ಟಾರ್ಟ್ ಆಗುತ್ತೆ. ನಾನೇನಾರ ಹಂಗೆ ಊಟ ಮಾಡಿಲ್ಲ ಅಂದ್ರೆ ನನಗೆ ತಲೆ ಸುಟ್ಟು ಬಂದ್ಬಿಡು. ದೇವರು ನೋಡಿ ಆ ಟೈಮಿಂಗ್ ಹೆಂಗೆ ಹೇಳಿದಾನಲ್ವಾ, ಒಂದು ಗಂಟೆ ಒಳಗಡೆ ಊಟ ಮಾಡಬೇಕು. ಎಲ್ಲರಿಗೂ ಹೊಟ್ಟೆ ಹಸಿತು ಅಲ್ವಾ? ಇದು ಚಿನ್ಮಯ ಹಾಸ್ಪಿಟ್ಲ್ ಲೆಫ್ಟಲ್ಲಿ, ಲೆಫ್ಟ್ ತಗೊಂಡ್ರೆ ನೀವು ಚಿನ್ಮಯ ಹಾಸ್ಪಿಟ್ಲ್ ಹೋಗಿ. ಸ್ವಲ್ಪ ಚಿಕ್ಕ ಚಿಕ್ಕ ವಿಡಿಯೋ ಬರೋದು, ತುಂಬ ದೊಡ್ಡದಾಗಿ ವಿಡಿಯೋ ಯಾವುದು ಬರಲ್ಲ ಇವಾಗ. ಯಾಕಂದರೆ ನಾನು ನಿಮ್ಮ ಹತ್ರ ಹೇಳ್ದಲ್ಲ, ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ನಾನು, ಅದರಿಂದ ಎಲ್ಲ ಚಿಕ್ಕದು ವಿಡಿಯೋ ಬರೋದು, ತುಂಬ ದೊಡ್ಡದು ಬರಲ್ಲ. ಒಂದು ನಮ್ಮದು ಯೂಟ್ಯೂಬ್ ಚಾನಲ್ ಇದು ಫಸ್ಟ್ ಟೈಮ್.
ಗಾಡಿಯಲ್ಲಿ ಆಯಿಲ್ ಎಲ್ಲ ಏನೋ ಒಂಥರ ಸೌಂಡ್ ಡಿಫ್ರೆಂಟ್ ಆಗಿ ಬರುತ್ತೆ. ಏನೋ ಒಂದ್ ಗಾಡಿ ಸೌಂಡ್ ಬಂದು ನಮ್ಮ ಮೂಡ್ ಹಂಗೆ ಅಪ್ಸೆಟ್ ಆಗ್ಬಿಡುತ್ತೆ. ಅಯ್ಯೋ, ಗಾಡಿ ಏನೋ ಸೌಂಡ್ ಬರ್ತಾ ಇದೆ ಅಲ್ವಾ? ಇದು ಯಾವ್ದಂತ ಕೇಳಿದ್ರೆ ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ ಮುಂದ್ಗಡೆ ಹಾಕಿದ್ದಾರೆ, ಕಾಣ್ತಾ ಇದೆಯಾ? ನೋಡೋಣ, ತೋರ್ಸೋಣ. ಕಾಣಲ್ಲ ಬಿಡಿ.